Hello friends, welcome back to my channel Lekha Priya's Multi purpose channel. ಇವತ್ತು ಯುಗಾದಿ ಹಬ್ಬ, ಪಾಡ್ಯ ದಿನ. ಹಬ್ಬ ಈ ವರ್ಷ ನಾವು ಮಾಡೋ ಹಾಗಿಲ್ಲ, because ನಮ್ಮ ಮನೇಲಿ ನಮ್ಮ ಡ್ಯಾಡಿ ಇಲ್ಲ, ಸೂತ್ಕ ಇದೆ. ಸೊ ಜಸ್ಟ್ ಒಂದು ಯೂಸ್ ಆಗಿರೋ ಸ್ಯಾರಿನೇ ಇದು, ಮಮ್ಮಿದು. ಇದನ್ನ ಹಾಕ್ಕೊಂಡು ಜಸ್ಟ್ ಟೆಂಪಲ್ಗೆ ಹೋಗೋಣ ಅಂತ ಹೊರಟಿದ್ವಿ. ನನ್ನ ಜೊತೆಲಿ
ಗ್ಯಾಂಗ್.
ನನ್ನ ಮಗ ಆ್ಯಂಡ್ ನನ್ನ ಅತ್ತೆ ಮಗ.
ಫ್ರೆಂಡ್ಸ್.
ಅತ್ತೆ ಮಗ.
ಅತ್ತೆ ಮಗ.
ಎಸ್, ಇಬ್ಬರು ನನ್ನ ಜೊತೆ ಬರ್ತಾ ಇದ್ದಾರೆ. ಹಬ್ಬ ಮಾಡೋ ಹಾಗಿಲ್ವಲ್ಲ, so don't do like that. ಇಲ್ಲೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ಸೊ ನಿಮಗೂ ಆ ತಾಯಿಯ ದರ್ಶನ, ದೇವರ ದರ್ಶನವನ್ನು ಮಾಡಿಸ್ತೀನಿ. ನೋಡೋಣ, ಎರಡು ಟೆಂಪಲ್ಸ್ ಹೋಗಿ ಬರಬೇಕು ಅಂತ ಐಡಿಯಾ ಇದೆ. ನೋಡೋಣ ಯಾವ ರೀತಿ ಆಗುತ್ತೆ ಅದನ್ನು. ಇವಾಗ ಜಸ್ಟ್ ಈಗಂತೂ ದೇವಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಫಿಕ್ಸ್ ಆಗಿದ್ದೀವಿ. ಬನ್ನಿ ಹಾಗಾದರೆ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ನಮ್ಮ ಜೊತೆ ಹೋಗೋಣ. Wear the slippers properly.
Bye. Outside.
ಆವಾಗಲೇ nearly 7 o'clock evening. Come, let's go Baba, come ಬಾ. Don't call.
It's looking at you.
Don't call dogs. If they come in, it will be problematic for us.
Think I be
LBT. Who?
B T something.
LBT. LBT.
L B T.
ಇದು ಚಿತ್ರದುರ್ಗದ ಮುನ್ಸಿಪಲ್ ಕಾಲೋನಿಯ ಮಹಾಲಕ್ಷ್ಮಿ ದೇವಸ್ಥಾನ. ಇಲ್ಲಿ ನಾನು ಆಗಿಂದಾಗೆ ಬರ್ತಾ ಇರ್ತೀನಿ. ಆ ತಾಯಿಯ ದರ್ಶನ ಮಾಡಿಕೊಂಡು ಏನೋ ಮನಸ್ಸಿಗೆ ತುಂಬ ನೆಮ್ಮದಿ ಉಂಟಾಗುತ್ತೆ. ಈ ದೇವಸ್ಥಾನದಲ್ಲಿ ತುಂಬ ಸತ್ಯ ಮಹಿಮೆ, ಆ ತಾಯಿಯ ಮಹಿಮೆ ತುಂಬ ಅಪಾರವಾದದ್ದು. ಆ್ಯಸ್ I was telling, ಈ ಒಂದು ದೇವಸ್ಥಾನದ ಆ ತಾಯಿಯ ಮಹಿಮೆ, ಏನು ಕೇಳ್ತೀವೋ ಹರಕೆ ಸಲ್ಲಿಸ್ಕೊಂಡು ಬೇಡ್ಕೋಬೇಕು, ಅದನ್ನ ಖಂಡಿತವಾಗಿಯೂ ಆ ವರವನ್ನು ದಯಪಾಲಿಸ್ತಾಳೆ ಈ ಮಹಾಲಕ್ಷ್ಮಿ ತಾಯಿ. ಚಿಕ್ಕ ಮಕ್ಕಳಿಂದನೂ ಈ ದೇವಸ್ಥಾನ ಇದೆ, ಬಟ್ ಈಗ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ ಈ ದೇವಸ್ಥಾನ. ಯುಗಾದಿ ಹಬ್ಬದ ಪ್ರಯುಕ್ತ ಈ ತಾಯಿಯ ದರ್ಶನವನ್ನು ನಾನು ಮಾಡ್ತಾಯಿದ್ದೀನಿ, ನಿಮ್ಮ ಜೊತೆಲೂ ಶೇರ್ ಮಾಡ್ತಾಯಿದ್ದೀನಿ, ಸೊ that ಎಲ್ಲರಿಗೂ ಆ ತಾಯಿಯ ಕೃಪಾಶೀರ್ವಾದ ಸಿಗಲಿ ಅಂತ ಪ್ರದಕ್ಷಿಣೆಯನ್ನು ಹಾಕ್ತಾಯಿದ್ದೀನಿ ನಾನು.
ಈಗ ಟ್ರಸ್ಟಿಗಳ ಒಂದು ಜವಾಬ್ದಾರಿಯಲ್ಲಿ ಈ ದೇವಸ್ಥಾನ ತುಂಬಾ ಇಂಪ್ರೂವ್ಮೆಂಟ್ ಆಗಿದೆ. ತುಂಬ ಚೆನ್ನಾಗಾಯಿತು ದರ್ಶನ ಮಾತ್ರ. ಇಲ್ಲಿ ತುಂಬ ಕ್ರೌಡಿ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಪಾಡ್ಯ ದಿನ ಕ್ರೌಡ್ ಇಲ್ಲ. ನೆಕ್ಸ್ಟ್ ಡೇ ನಾಳೆ ಚಂದ್ರ ದರ್ಶನ ಇರುತ್ತೆ. ಚಂದ್ರ ದರ್ಶನ ಮಾಡಿಕೊಂಡು ಜನ ದೇವಸ್ಥಾನಕ್ಕೆ ಬರುವಂಥ ಪ್ರತೀತಿ ನಮ್ಮ ಕಡೆ. ಕೆಲವು ಕಡೆ ಚಂದ್ರ ದರ್ಶನ ಮಾಡುವಂತಹ ಪ್ರತೀತಿ ಇಲ್ಲ, ಬಟ್ ನಮ್ಮ ಕಡೆ ಇದೆ. ನಮ್ಮ ಚಿತ್ರದುರ್ಗದಲ್ಲಿ ಚಂದ್ರ ದರ್ಶನ ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ. ಈ ಸ್ಯಾರಿ ಕಲರ್ ಕಾಂಬಿನೇಷನ್ ನನಗಂತೂ ತುಂಬಾ ಇಷ್ಟ ಆಯಿತು. Green and purple combination. ತಾಯಿ ಮೇಲೆ ಹಾಕಿರುವಂಥ ಸ್ಯಾರಿನ ಇವರು ಸೇಲ್ ಕೂಡ ಮಾಡ್ತಾರೆ. ನಾನು ಕೇಳಿದೆ, ಬಟ್ ನೆಕ್ಸ್ಟ್ ಡೇ ಬನ್ನಿ ಅಂತ ಹೇಳಿದರು. Anshu, did you like this temple?
Last year we came here.
Anshu, how did you like this temple?
Nice.
Who is that, Baba Shami? She is girl or boy?
I think girl.
Girl, because she is wearing sari. It is Mahalakshmi temple. Which temple?
Mahalakshmi.
Yes. ಈ ಒಂದು ವಾರ್ಡ್ರೋಬಲ್ಲಿ ಸ್ಯಾರೀಸ್ ಎಲ್ಲ, ತಾಯಿಯ ಮೇಲೆ ಹಾಕಿರುವಂಥ ಸ್ಯಾರಿ, ಭಕ್ತಾದಿಗಳು ಕಾಣಿಕೆ ಕೊಟ್ಟು ಉಡಿಯಕ್ಕೆ ತುಂಬಿರುವಂತಹ ಸ್ಯಾರೀಸ್ ಎಲ್ಲ ಇವರು ಸೇಲ್ ಮಾಡ್ತಾರೆ. ಇಲ್ಲಿ ಒಂದು 2 ಸ್ಯಾರೀಸ್ ನಾವು ಕೊಂಡ್ಕೊಂಡಿದ್ದೀವಿ ಆಲ್ರೆಡಿ. ತುಂಬಾ ಚೆನ್ನಾಗಿರುತ್ತೆ ಸ್ಯಾರಿ, ನಮಗೊಂಥರ ಕೃತಾರ್ಥವಾದ ಮನೋಭಾವನೆ ತಾಯಿಯ ಸ್ಯಾರೀಸ್ ಅಂತ. ಬಟ್ ಈ ಸರಿ ಲಾಸ್ಟ್ ಟೈಮ್ ಕೂಡ ಕೇಳಿದ್ದೆ, ನೆಕ್ಸ್ಟ್ ಡೇ ಬನ್ನಿ ಅಂತ ಜಸ್ಟ್ ಅವರು ಹೇಳ್ಬಿಡ್ತಾರೆ, because ಅವ್ರ ಹತ್ರ ಕೀ ಇರಲ್ಲ. Don't run like that.
ಸೊ ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಈಗ ಮನೆ ಕಡೆ ಹೋಗ್ತಾ ಇದ್ದೀವಿ. ಕೆಲವು ವಿಚಾರಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, just some memories. So be with me. This is Lekha Priya's Multi purpose channel. Don't forget to subscribe. ಮತ್ತೆ ಮನೇಲಿ ಹೋಗಿ ಕಾಣ್ತೀನಿ. ಫ್ರೆಂಡ್ಸ್, ಈಗ ತಾನೇ ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಆ ತಾಯಿಯ ದರ್ಶನ ನಿಮಗೆಲ್ಲರಿಗೂ ಮಾಡಿಸ್ದೆ. ಈ ಹಬ್ಬದ ದಿನ ಆ ತಾಯಿ ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ಬೇಡ್ಕೊತಾ ಇದ್ದೀನಿ.